ಶಾರದಾದೇವಿ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೈಂ ತೈವರ್ಷತ್ವಃ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಬೋಲ ಭಾರತ್ ಮಾತಾ ಕೇ. ನಾವ್ ಹೇಳ್ತೇವೆ ವಿದ್ಯಾರ್ಥಿ ಶಕ್ತಿ ರಾಷ್ಟ್ರದ ಶಕ್ತಿ. ಏನ್ ಹೇಳ್ತೇವೆ? ವಿದ್ಯಾರ್ಥಿ ಶಕ್ತಿ ರಾಷ್ಟ್ರದ ಶಕ್ತಿ, ರಾಷ್ಟ್ರದ ಶಕ್ತಿ ಇಷ್ಟು ಕಮ್ಜೋರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬೋಲ ಭಾರತ್ ಮಾತಾ ಕೇ. ಎಲ್ಲಾ ವಿದ್ಯಾರ್ಥಿಗಳು ಎರಡು ಕೈಯನ್ನು ಆಕಾಶ ತೆರಕ್ಷಿಂಬಿ ಹೇಳಿ ಬೋಲ ಭಾರತ್ ಮಾತಾ ಕೇ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ಉತ್ತರ ಪ್ರಾಂತದ ನಲವತ್ತೈದನೇ ಪ್ರಾಂತ ಸಮ್ಮೇಳನದ ಬಹಿರಂಗ ಸಭೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ವಿದ್ಯಾರ್ಥಿ ಪರಿಷತ್ತಿನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳೇ, ಕಳೆದ ಕೆಲವು ದಿನಗಳ ಹಿಂದೆ ಅಥವಾ ಕೆಲವು ತಿಂಗಳ ಹಿಂದೆ ಕರ್ನಾಟಕದಲ್ಲಿ ಒಂದು ಅಲೆ ಎಬ್ಬಿಸಿದಂತಹ ವಿಷಯವೇನೆಂದ್ರೆ, ರೈತರು ಕೆಲವೊಂದಿಷ್ಟು ಸಮಸ್ಯೆಗಳನ್ನ ಇಟ್ಟುಕೊಂಡು ಹೋರಾಟವನ್ನ ಮಾಡ್ತಾ ಇದ್ರು. ಏನು ಸಮಸ್ಯೆಯನ್ನ ಇಟ್ಟುಕೊಂಡು ಹೋರಾಟ ಮಾಡ್ತಾ ಇದ್ರು ಅಂದ್ರೆ, ಅವರು ಬೆಳೆತಕ್ಕಂತಹ ಬೆಳೆಗೆ ಪರಿಹಾರ ಸಿಗಲಿಲ್ಲ, ಅವರೊಂದು ಬೆಳೆಗೆ ಸೂಕ್ತವಾದಂತಹ ಬೆಲೆ ಸಿಗ್ತಾ ಇಲ್ಲ, ಈ ಒಂದು ನಮಗೆ ಬೆಲೆಯನ್ನ ನೀಡಿ ಅಂತ ಹೋರಾಟವನ್ನ ಮಾಡ್ತಾರೆ. ಅವಾಗ ಇದೇ ವಿಜಯಪುರವಾಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಇಡೀ ಕರ್ನಾಟಕದಲ್ಲಿ ರೈತರು ಹೋರಾಟವನ್ನ ಮಾಡ್ತಾ ಇದ್ರು. ಎಷ್ಟೋ ದಿನಗಳ ಕಾಲ ರಾಜ್ಯ ಸರ್ಕಾರ ತನ್ನ ಕಣ್ಣನ್ನ ಮುಚ್ಚಿಕೊಂಡು ಬೆಂಗಳೂರಿನ ವಿಧಾನಸೌಧದಲ್ಲೇ ಕುಳಿತುಕೊಂಡಿತ್ತು. ಯಾವಾಗ ಒಂದು ಪರಿಸ್ಥಿತಿಯಲ್ಲಿ ರಾಜಕೀಯ ಪಕ್ಷಗಳ ಪ್ರವೇಶ ಆಯ್ತು, ರಾಜಕೀಯ ಲಾಭಗಳನ್ನ ನೋಡ್ಲಿಕ್ಕೆ ಪ್ರಾರಂಭ ಆಯ್ತು, ಆವತ್ತಿನ ದಿನ ನಮ್ಮ ಉಸ್ತುವಾರಿ ಸಚಿವರು ಬರ್ತಾರೆ, ನಮ್ಮ ಕ್ಯಾಬಿನೆಟ್ ನ ಕರ್ನಾಟಕ ರಾಜ್ಯದ ಸರ್ಕಾರವನ್ನು ಆ ಒಂದು ಪರಿಸ್ಥಿತಿಯಲ್ಲಿ ಆ ಒಂದು ವಿಷಯವನ್ನು ಅಡ್ರೆಸ್ ಮಾಡ್ಲಿಕ್ಕೆ ಬರ್ತಾರೆ. ಅಂದ್ರೆ ನಿಮಗೆ ರೈತರು ಕೇವಲ ರಾಜಕೀಯದ ವಸ್ತುಗಳ ಮಿತ್ರರೇ. ನಾನು ಈ ಒಂದು ಮೂಲಕ ಎಲ್ಲ ಒಬ್ಬ ರಾಜಕೀಯ ಪಕ್ಷಗಳನ್ನ ಕೇಳಲಿಕ್ಕೆ ಇಷ್ಟಪಡ್ತೇನೆ, ರಾಜ್ಯ ಸರ್ಕಾರವನ್ನ ಕೇಳಲಿಕ್ಕೆ ಇಷ್ಟಪಡ್ತೇನೆ. ರೈತರ ವಿಷಯ ಅಂದ್ರೆ ಕೇವಲ ರಾಜಕೀಯ ವಿಷಯವಾಗಿ ಉಳಿದಿದೆಯಾ? ಭಾರತದಲ್ಲೇ ನಾವು ನಮ್ಮ ಸಂಸ್ಕೃತಿಯಲ್ಲಿ ಹೇಳ್ತಾ ಬರ್ತೇವೆ, ಕೃಷಿತೋ ನಾಸ್ತಿ ದುರ್ಭಿಕ್ಷಂ. ಎಲ್ಲಿಯವರೆಗೂ ಕೃಷಿ ಇರುತ್ತದೋ ಅಲ್ಲಿಯವರೆಗೂ ಭಿಕ್ಷೆ ಬೇಡುವಂತ ಪರಿಸ್ಥಿತಿ ಬರೋದಿಲ್ಲ. ಭಾರತ ದೇಶದ ಬೆನ್ನೆಲುಬು ಇವತ್ತಿನ ಸ್ಥಿತಿಯಲ್ಲಿ ಭಾರತದಲ್ಲಿ ನಲವತ್ತಾರು ಪಾಯಿಂಟ್ ಏಳು ಪರ್ಸೆಂಟ್ ಜನ ಇವತ್ತಿಗೂ ಕೂಡ ನೇರವಾಗಿ ಕೃಷಿಯನ್ನು ಅವಲಂಬಿತವಾಗಿದ್ದಾರೆ. ಇದು ನೇರವಾಗಿ ಅವಲಂಬಿತ ಸಂಖ್ಯೆ. ಎಪ್ಪತ್ತೇಳು ಪರ್ಸೆಂಟ್ ಜನಸಂಖ್ಯೆ ಇವತ್ತು ಭಾರತದ್ದು ಕೃಷಿಯನ್ನು ಇಂಡೈರೆಕ್ಟ್ ಆಗಿ ಅವಲಂಬಿತವಾಗಿರುವಂತಹ ಸಂಖ್ಯೆ ಇದೆ. ಅಂದ್ರೆ ಕೃಷಿಯ ಒಂದು ಕ್ಷೇತ್ರ ಏನಾದ್ರೂ ಕೊಲ್ಯಾಪ್ಸ್ ಆದ್ರೆ, ಒಂದು ಕ್ಷೇತ್ರ ಬಿದ್ದು ಹೋದ್ರೆ ಕೇವಲ ಕರ್ನಾಟಕ ಅಲ್ಲ, ಇಡೀ ಭಾರತ, ಆ ಭಾರತದೊಂದಿಗೆ ಇಡೀ ವಿಶ್ವದ ಒಂದು ರೈಸ್ ಬೌಲ್ ಆಗಿರುವಂತ ಈ ಭಾರತದ ಆರ್ಥಿಕತೆ ಬಿದ್ರೆ ಇಡೀ ವಿಶ್ವಕ್ಕೆ ಅನ್ನದ ಕೊರತೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಮಿತ್ರರೇ. ಆದ್ರೆ ಈ ಒಬ್ಬ ರೈತನ ಕೂಗನ್ನ ರಾಜ್ಯ ಸರ್ಕಾರ ಯಾವ ರೀತಿ ಹತ್ತಿಕ್ತಾ ಇದೆ? ಒಂದು ಪ್ರಕರಣ ಹೇಳ್ತೇನೆ. ಚಿಕ್ಕಬಳ್ಳಾಪುರದ ಒಬ್ಬ ವ್ಯಾಪಾರಿ ಒಂದು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ರೂಪಾಯಿ ಅಷ್ಟು ಆ, ಮೆಕ್ಕೆಜೋಳದ ಒಂದು ಅವ್ಯವಹಾರವನ್ನ ಮಾಡ್ತಾನೆ, ರೈತರಿಗೆ ಮೋಸವನ್ನ ಮಾಡ್ತಾನೆ, ಅವನನ್ನ ಪೊಲೀಸರು ಬಂಧಿಸ್ತಾರೆ. ಆದ್ರೆ ರಾಜ್ಯ ಸರ್ಕಾರದ ಒಬ್ಬ ಬಹಳ ಘನವೆತ್ತ ಸಚಿವರು ಮುಂದೆ ಬಂದು ಹೇಳ್ತಾರೆ, ಇಲ್ಲ ಅವನು ನನಗೆ ತುಂಬಾ ಆತ್ಮೀಯದವನು, ಇದು ರೆಕಾರ್ಡಿಂಗ್ ಆಗಿ ಹೊರಗಡೆ ಬಿಡುಗಡೆ ಆಗಿದೆ, ಅವನು ನನಗೆ ತುಂಬಾ ಆತ್ಮೀಯದವನು, ಹಾಗಾಗಿ ನೀವು ಅವನ ಮೇಲೆ ಪ್ರಕರಣವನ್ನ ದಾಖಲಿಸಬೇಡಿ, ಅವನನ್ನ ಬಿಟ್ಟುಬಿಡಿ, ಮುಂದಿನ ಪ್ರಕರಣವನ್ನು ನಾವು ನೋಡ್ತೇವೆ ಅಂತ ಹೇಳ್ತಾರೆ. ಇದೇನಾ ರಾಜ್ಯ ಸರ್ಕಾರ ರೈತರಿಗೆ ಕೊಡುವಂತಹ ನ್ಯಾಯ? ಮಿತ್ರರೇ, ಚುನಾವಣೆ ಬಂದಾಗ ಹಸಿರು ಶಾಲನ್ನ ಹಾಕೊಂಡು ಕೈಯನ್ನ ಮುದ್ಕೊಂಡು ನಾವು ರೈತರ ಪರವಾಗಿ, ನಾವು ರೈತರ ಪರವಾಗಿ, ನಾವು ರೈತ ನಾಯಕರು ಅಂತ ಹೇಳಿದ್ರೆ ನೀವು ಯಾರು ರೈತ ನಾಯಕರಾಗಲ್ಲ. ಯಾವತ್ತು ನೀವು ರೈತ ಬೆಳೆದಂತ ಬೆಳೆಗೆ ಸೂಕ್ತ ಬೆಲೆಯನ್ನ ನೀಡ್ತೀರೋ ಆವತ್ತು ನೀವು ರೈತರ ನಾಯಕರಾಗ್ತೀರಿ. ಯಾವತ್ತು ನೀವು ಕರ್ನಾಟಕದಲ್ಲಿ ನೀರಾವರಿ ಯೋಜನೆಗೆ ಸೂಕ್ತವಾದಂತಹ ಅಮೌಂಟ್ ಅನ್ನ ನೀಡ್ತಿರೋ, ಬಜೆಟ್ ಅಲ್ಲಿ ಅಲೋಕೇಶನ್ ಅನ್ನ ಮಾಡ್ತಿರೋ, ಐದು ಮೂರು ಸಾವಿರದ ಐದುನೂರು ಕೋಟಿ ರೂಪಾಯಿಯನ್ನ ಅಪ್ಪರ್ ತುಂಗಾ ಪ್ರಾಜೆಕ್ಟ್, ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಕೇಂದ್ರ ಸರ್ಕಾರ ನೀಡಿತ್ತು. ಇವತ್ತು ಇವರು ಹೇಳ್ತಾರೆ ಕೇಂದ್ರ ಸರ್ಕಾರ ಹಣವನ್ನು ಬಿಡುಗಡೆ ಮಾಡಿಲ್ಲ. ಅಲ್ಲ ಸ್ವಾಮಿ, ಡಿ ಪಿ ಆರ್ ಆದ್ರೂ ಮಾಡಿಕೊಡಿ ನೀವು. ನಾನೊಬ್ಬ ವಿದ್ಯಾರ್ಥಿಯಾಗಿ ನನಗೆ ಗೊತ್ತಾಗುತ್ತೆ ನೀವು ಡಿ ಪಿ ಆರ್ ಮಾಡಿಕೊಟ್ಟ ನಂತರ ಬಜೆಟ್ ಅಲ್ಲಿ ಅಲೋಕೇಶನ್ ಆಗುತ್ತೆ ಅಂತ. I A S ಗಳನ್ನ ಮಾಡಿಕೊಟ್ಟಿರುವಂತ ನಿಮ್ಮ ಅಧಿಕಾರಿಗಳಿಗೆ ಅರ್ಥ ಆಗಲ್ವಾ? ಎಷ್ಟೋ ದಿನಗಳಿಂದ ಅಧಿಕಾರದಲ್ಲಿರುವಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅರ್ಥ ಆಗಲ್ವಾ? ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿರುವಂತ ಖ್ಯಾತಿಯನ್ನ ಪಡೆದಿದ್ದೀರಿ ನೀವು. ನಿಮಗೆ ಡಿ ಪಿ ಆರ್ ಮಾಡಿದ ನಂತರವೇ ಹಣ ಬಿಡುಗಡೆ ಆಗುತ್ತೆ ಅನ್ನೋದು ಕೊನ್ನ ಸಣ್ಣ ಕಾಮನ್ ಸೆನ್ಸ್ ಕೂಡ ನಿಮಗಿಲ್ವಾ? ಅಥವಾ ಏನು ಎಲ್ಲರೂ ಕೂಡ ನಿಮಗೆ ರಾಜಕೀಯದ ವಿಷಯವಾಗಿದೆಯಾ? ವಿದ್ಯಾರ್ಥಿ ಪರಿಷತ್ತು ರೈತರ ಹೋರಾಟವಾದಾಗ ಕಬ್ಬಿನ ಬೆಲೆಯನ್ನ ಮೂರ್ ಸಾವಿರದ ಐನೂರಕ್ಕೆ ಮಾಡಿ ಅಂತ ಹೇಳಿದಾಗ, ತೊಗರಿ ಬೆಲೆಗೆ ಒಂದು ಸೂಕ್ತವಾದ ಬೆಲೆಯನ್ನ ನೀಡಿ ಅಂತ ಹೇಳಿದಾಗ, ಅತಿವೃಷ್ಟಿ ಅನಾವೃಷ್ಟಿಯಾಗಿ ಕಳೆದ ಒಂದು ಒಂದೂವರೆ ವರ್ಷದಲ್ಲಿ ಕರ್ನಾಟಕದಲ್ಲಿ ವಾತಾವರಣದಲ್ಲಿ ಏರುಪೇರು ಕಂಡು ರೈತರ ಕಂಗಾಲದ ಈ ಒಂದು ಪರಿಸ್ಥಿತಿಯಲ್ಲಿ ರೈತರ ಹೋರಾಟಕ್ಕೆ ವಿದ್ಯಾರ್ಥಿ ಪರಿಷತ್ತು ಬೆಂಬಲವನ್ನ ಸೂಚಿಸಿತು. ಅನೇಕ ಪರಿಸ್ಥಿತಿಯಲ್ಲಿ ಅನೇಕ ಸ್ಥಳಗಳಲ್ಲಿ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ನಾವೆಲ್ಲರೂ ಹೋಗಿ ರೈತರ ಜೊತೆಗೆ ಕೂತು ಹೋರಾಟವನ್ನ ಮಾಡಿದಾಗ ಕೆಲವೊಂದಿಷ್ಟು ಜನ ಪ್ರಶ್ನೆಯನ್ನ ಮಾಡಿದರು. ನಮಗೆ ಬಂದು ಧಾರವಾಡದಲ್ಲಿ ಹೋರಾಟದಲ್ಲಿ ಕುಳಿತ ಕೆಲವಷ್ಟು ಬಂದು ಜನ ಪ್ರಶ್ನೆಯನ್ನ ಮಾಡಿದ್ರು, ಅಲ್ಲರಿ ವಿದ್ಯಾರ್ಥಿ ಸಂಘಟನೆ ನೀವು ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಕೇಳ್ರಿ, ರೈತರ ಸಮಸ್ಯೆಯನ್ನ ಯಾಕೆ ಕೇಳ್ತೀರಿ? ಅಲ್ಲರಿ, ರೈತರ ಸಮಸ್ಯೆ ಕೇವಲ ರೈತರ ಸಮಸ್ಯೆ ಅಲ್ಲ, ಕೇವಲ ವಿದ್ಯಾರ್ಥಿಗಳ ಸಮಸ್ಯೆ ಅಲ್ಲ, ನನ್ನ ಸಮಸ್ಯೆ ನಿನ್ನ ಸಮಸ್ಯೆ ಅಲ್ಲ, ಒಬ್ಬ ರೈತನ ಸಮಸ್ಯೆ. ನಲವತ್ತಾರು ಪರ್ಸೆಂಟ್ ಜನ ನನ್ನ ಬಿಡಿ, ಒಬ್ಬ ಒಬ್ಬ ರೈತನ ಸಮಸ್ಯೆ ಇದ್ರೆ ಅದು ನಮ್ಮ ನಿಮ್ಮೆಲ್ಲರ ಅಷ್ಟು ಜನರ ಸಮಸ್ಯೆ. ಎಲ್ಲದಕ್ಕೂ ಕೂಡ ಪ್ರಶ್ನೆಯನ್ನ ನಾವು ಕೇಳಬೇಕಾಗ್ತದೆ. ಎಲ್ಲ ಪ್ರಶ್ನೆಗಳಿಗೂ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನ ರಾಜ್ಯ ಸರ್ಕಾರ ಒದಗಿಸಲೇ ಒದಗಿಸಬೇಕಾಗ್ತದೆ. ಅಲ್ಲಿಯವರೆಗೂ ವಿದ್ಯಾರ್ಥಿ ಪರಿಷತ್ತು ರೈತರ ಈ ಒಂದು ಹೋರಾಟಕ್ಕೂ ಕೂಡ ಬೆಂಬಲವನ್ನ ಸೂಚಿಸುತ್ತದೆ. ಕರ್ನಾಟಕದಲ್ಲಿ ಕಳೆದ ವರ್ಷ ಅತಿವೃಷ್ಟಿ ಆಯಿತು, ಅದರ ಹಿಂದಿನ ವರ್ಷ ಅನಾವೃಷ್ಟಿ ಆಯಿತು. ಅನಾವೃಷ್ಟಿಯನ್ನಾದಾಗ ಎಲ್ಲಾ ಡ್ಯಾಮ್ಗಳು ಖಾಲಿಯಾಗಿತ್ತು. ತುಂಗಭದ್ರಾ ಡ್ಯಾಮ್, ಹೊಸಪೇಟೆ ತುಂಗಭದ್ರಾ ಡ್ಯಾಮ್ನ ಕ್ರಸ್ಟ್ ಗೇಟ್ ಒಡೆದು ಹೋಯ್ತು. ಆ ಒಂದು ಮಳೆ ಬರುವ ಪರಿಸ್ಥಿತಿಯಲ್ಲಿ ಕ್ರಸ್ಟ್ ಗೇಟ್ ಒಡೆದು ಹೋಗಿ ಎಲ್ಲ ನೀರು ಪೋಲಾದ ಮೇಲೆ ಒಂದು ಕ್ರಸ್ಟ್ ಗೇಟ್ ಅನ್ನ ಕುಂದಿಸಿದ್ರಿ. ಆದ್ರೆ ಆ ಮುಂದಿನ ಒಂದು ವರ್ಷಗಳ ಕಾಲ ಇಡೀ ಡ್ಯಾಮ್ ಖಾಲಿ ಇತ್ತು.
ಒಂದು ವರ್ಷಗಳ ಕಾಲ ಪೂರ ಡ್ಯಾಮ್ ಖಾಲಿ ಇದ್ರು ನೀವು ಅಲ್ಲಿನ ಹೋಳು ಎತ್ತಿಸ್ಲಿಲ್ಲ. ಅಲ್ಲಿ ಒಂದು ಉಳಿದಂತ ಎಂಟು ಗೇಟ್ಗಳ ಏನೋ ದುಸ್ಥಿತಿ ಇತ್ತು, ಆ ಒಂದು ದುಸ್ಥಿತಿಯನ್ನ ಸರಿನೂ ಪಡಿಸಲಿಲ್ಲ. ಆದ್ರೆ ಈಗ ಮಾನ್ಯ ಉಪಮುಖ್ಯ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ನಿಮಗೆ ಮುಂದಿನ ಒಂದು ವರ್ಷದ ಬೆಳೆ ಬೇಕು ಅಥವಾ ನಿಮಗೆ ಆ ಒಂದು ಡ್ಯಾಮ್ ಬೇಕು ಅಂತ. ಅಂದ್ರೆ ಈ ಒಂದು ಪರಿಸ್ಥಿತಿಯಲ್ಲಿ ಈಗ ಉತ್ತಮವಾಗಿ ಮಳೆಯಾಗಿ ಡ್ಯಾಮ್ ತುಂಬಿರುವಂತಹ ಪರಿಸ್ಥಿತಿಯಲ್ಲಿ ಅಪ್ಪರ್ ತುಂಗಾ ಪ್ರಾಜೆಕ್ಟ್ ನ ಲಾಭವನ್ನು ಪಡೆದಿರುವಂತಹ ರೈತರು ಯಾವಾಗ ಈ ಒಂದು ಬೆಳೆಯನ್ನ ತೆಗೆದುಕೊಳ್ಳಬೇಕು, ಹಿಂದಿನ ವರ್ಷ ನನಗೆ ಒಂದೇ ಬೆಳೆ ಆಗಿದೆ, ಈ ವರ್ಷ ನಾನು ಎರಡು ಬೆಳೆಯನ್ನ ಮಾಡಿಕೊಳ್ಬೇಕು ಅಂತ ಯೋಚನೆ ಮಾಡ್ತಿರುವಾಗ ಉಪಮುಖ್ಯಮಂತ್ರಿ ಹೇಳ್ತಾರೆ, ಎಲ್ಲ ನಾವು ಆ ಡ್ಯಾಮ್ಗಳನ್ನ ತೆಗಿಬೇಕು, ಎಲ್ಲ ನೀರನ್ನ ಕೈ ಬಿಡಬೇಕು, ಮುಂದೆ ಮತ್ತೆ ನಾವು ಗೇಟ್ಗಳನ್ನ ಕೂಡಿಸ್ತೇವೆ, ದುರಸ್ತಿಯಾಗಿರುವಂತಹ ಗೇಟ್ಗಳನ್ನ ಸರಿಪಡಿಸ್ತೇವೆ, ಮುಂದಿನ ವರ್ಷ ನೀವು ಎರಡು ಬೆಳೆಗಳನ್ನ ಮಾಡ್ರಿ. ಅಂದ್ರೆ ಈ ಒಂದು ಬೆಳೆ ಏನು ಹೋಗ್ತದೆ, ಆ ಬೆಳೆಗೆ ಬೆಲೆನ ನೀವು ಕೊಡ್ತೀರಾ ಉಪಮುಖ್ಯಮಂತ್ರಿಗಳೇ? ಯಾವ ರೀತಿಯ ರೈತರನ್ನ ಹತ್ತಿಕ್ಕುವಂತ ಪರಿಸ್ಥಿತಿಯಾಗಿದೆ. ಅಂದ್ರೆ ರೈತರು ಪ್ರಶ್ನೆ ಮಾಡಲ್ಲ, ಏನು ಬಂದ್ರು ಕೊಡುವ ಕೈಯಾಗಿರುವ ರೈತ ಏನನ್ನು ಕೇಳೋದಿಲ್ಲ ಅಂತ ನೀವು ರೈತರನ್ನ ಎಲ್ಲದೂ ಕೂಡ ಪರಿಗಣಿಸದೆ ಹೋಗ್ತಾ ಇದ್ರೆ ಮುಂದೊಂದು ದಿನ ಬರುತ್ತೆ, ಮುಂದೊಂದು ದಿನ ಬರುತ್ತೆ ಯಾವಾಗ ರೈತ ಆಯ್ತಪ್ಪ ನನಗಿನ್ನು ಹಣ ಇಲ್ಲ, ನಾನು ಉಳುಮೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ಬೇಸಾಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ರೈತ ಒಂದೇ ಒಂದು ಸೀಸನ್ ಒಂದೇ ಒಂದು ಸೀಸನ್ ರೈತ ಏನಾದ್ರೂ ಕ್ರಾಪ್ ಹಾಲಿಡೇ ಘೋಷಣೆ ಮಾಡಿದ್ರೆ ಇಡೀ ಕರ್ನಾಟಕದಲ್ಲಿ, ಇಡೀ ಭಾರತದಲ್ಲಿ ಅನ್ನದ ಹಾಹಾಕಾರ ಉತ್ಪನ್ನ ಆಗುತ್ತೆ. ಆ ಒಂದು ಪರಿಸ್ಥಿತಿಗೆ ರೈತರನ್ನ ತಳ್ಳಬೇಡಿ, ಆ ಒಂದು ಪರಿಸ್ಥಿತಿಗೆ ನಮ್ಮ ರಾಜ್ಯವನ್ನ ತಳ್ಳಬೇಡಿ. ಈ ಕೂಡಲೇ ರಾಜ್ಯ ಸರ್ಕಾರ ರೈತರ ಸಹಾಯಕ್ಕೆ ಧಾವಿಸಬೇಕು. ನೀವೇನು ಮಾಡ್ಬೇಕಾಗಿಲ್ಲ, ನೀವು ಸಾಲ ಮನ್ನಾ ಮಾಡಬೇಕಾಗಿಲ್ಲ, ನೀವೇನು ದೊಡ್ಡ ದೊಡ್ಡ ಘೋಷಣೆಗಳನ್ನ ಮಾಡಬೇಕಾಗಿಲ್ಲ. ಎರಡು ವಿಷಯವನ್ನ ಮಾಡಿ. ಒಂದು, ಸೂಕ್ತವಾದಂತ ನೀರಾವರಿ ಪ್ರಾಜೆಕ್ಟ್ ಗಳನ್ನ ತೆಗೆದುಕೊಂಡು ಬನ್ನಿ. ಎರಡನೇದು, ಸೂಕ್ತವಾದಂತ ಎಂ ಎಸ್ ಪಿ ಬೆಲೆಗಳನ್ನ ನೀಡಿ. ಇವು ಎರಡು ವಿಷಯಗಳನ್ನ ಮಾಡಿದ್ರೆ ನೀವು ರೈತರ ಸಾಲವನ್ನ ಮಾಡಬೇಕಾಗಿಲ್ಲ. ರೈತ ಬಂದು ನಿಮ್ಮನ್ನ ಬೇಡುವಂತ ಪರಿಸ್ಥಿತಿ ಬರಲ್ಲ. ರೈತನೇ ಮರುವಾಗಿ ನಿಮಗೆ ಸಾಲವನ್ನ ನೀಡುವಂತ ಶಕ್ತಿಯನ್ನ ಹೊಂದಿದ್ದಾನೆ. ಹಾಗಾಗಿ ಎರಡು ವಿಷಯಗಳನ್ನ ಮಾಡಿ ಭಾರತದ ವಿಶ್ವಗುರು, ಭಾರತದ ವಿಕಸಿತ ಭಾರತದ ಸಂಕಲ್ಪವನ್ನ ನಾವು ಹೊಂದಿದ್ದೇವೆ. ಅದು ಪ್ರಾರಂಭವಾಗುವುದು ಹಳ್ಳಿಯಿಂದ, ಆ ರೈತನ ಮನೆಯಿಂದ ಪ್ರಾರಂಭವಾಗಲಿ ಅಂತ ಹೇಳ್ತಾ ಈ ಒಂದು ಸಾರ್ವಜನಿಕ ಸಭೆಯಿಂದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ವತಿಯಿಂದ ನಾ ಈ ಒಂದು ಆಗ್ರಹವನ್ನು ರಾಜ್ಯ ಸರ್ಕಾರದ ಮುಂದೆ ಇಡ್ತೇನೆ. ಭಾರತ್ ಮಾತಾ ಕೇ ಜೈ! ಜವಾನ್ ಜೈ ಜವಾನ್! ಧನ್ಯವಾದಗಳು.